ಸಮಸ್ಯೆ ಆಗೋದು ಬೇಡ.
ಬೆಂಗಳೂರಿಂದ ನೇರವಾಗಿ ಹೊಸಪೇಟೆ ಕಡೆ ಹೋಗೋಣ. ಹೊಸಪೇಟೆ ಹೊರವಲಯ ಅಂದ್ರೆ ರಿಂಗ್ ರೋಡಲ್ಲಿ ಹೋಗ್ಬೇಕಾದ್ರೆ ಒಂದು ದೊಡ್ಡ ಭವ್ಯ ಬಂಗಲೆ ಕಾಣಿಸುತ್ತೆ. ಎರಡು ಎಕರೆಯಲ್ಲಿ ಬಂಗಲೆ, ಇಪ್ಪತ್ತ್ಮೂರು ಎಕರೆಯಲ್ಲಿ ಲೇಔಟ್. ಹೊಸಪೇಟೆಯಲ್ಲಿ ಕಾಲುವೆಯನ್ನೇ ನುಂಗಿದ್ರ ಸಚಿವರು ಅನ್ನೋ ಪ್ರಶ್ನೆ. ಒತ್ತುವರಿಗೆ ಸಿಟಿ ಅಧ್ವಾನ, ಪ್ರಶ್ನಿಸಿದ್ರೆ ಜೈಲೇ ಗತಿನ. ಈ ಹೊತ್ತಿನ ಸ್ಪೆಷಲ್ ಒತ್ತುವರಿ ಸಿಂಗ್. ಸ್ಟೋರಿ ಏನಪ್ಪಾ ಅಂದ್ರೆ, ಸಚಿವ ಆನಂದ್ ಸಿಂಗ್ ವಿರುದ್ಧ ಒತ್ತುವರಿಯ ಆರೋಪದ ಸುದ್ದಿ ಬರ್ತಾ ಇದೆ. ಕಾಲುವೆ ಒತ್ತುವರಿ ಮಾಡಿಕೊಂಡ್ರು ಬಂಗಲೆ ಕಟ್ಟಿದ್ದಾರೆ ಅನ್ನೋ ಆರೋಪ. ಹೊಸಪೇಟೆಯಲ್ಲಿ ಭೂ ಒತ್ತುವರಿ ಆರೋಪ. Breaking news. ಅದು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತಹ ಜಾಗ. ಆ ಎಕರೆ ಜಾಗಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಆನಂದ್ ಸಿಂಗ್ ಅವರು ಅನ್ನೋ ಆರೋಪ. ಆನಂದ್ ಸಿಂಗ್ ಆಪ್ತರಿಂದ ಲೇಔಟ್ ನಿರ್ಮಾಣ ಆಗಿದೆ. ಎರಡು ಸಾವಿರದ ಎಂಟರಲ್ಲಿ ಇಪ್ಪತ್ತೈದು ಎಕರೆ ಖರೀದಿ ಮಾಡಿದ್ದಂಥ ಆನಂದ್ ಸಿಂಗ್ ಅವರು ಎರಡು ಎಕರೆಯಲ್ಲಿ ಬೃಹತ್ ಬಂಗಲೆ ನಿರ್ಮಾಣ ಮಾಡಿದ್ದಾರೆ. ಉಳಿದ ಸ್ಥಳದಲ್ಲಿ ಅತ್ಯಾಧುನಿಕ ಲೇಔಟ್ ನಿರ್ಮಾಣ ಮಾಡಿದ್ದಾರೆ. ಸುರಕ್ಷಾ ಎಂಟರ್ಪ್ರೈಸಸ್ನಿಂದ ಲೇಔಟ್ ನಿರ್ಮಾಣ ಆಯಿತು. ಕಾಲುವೆ ದಾರಿ ಮುಚ್ಚಿ ಒತ್ತುವರಿ ಮಾಡಿದ್ದಾರೆ ಅನ್ನೋ ಆರೋಪ. ಒತ್ತುವರಿ ಆರೋಪ ನಿರಾಕರಿಸಿದ್ರು, ಏ ಆ ಥರ ಏನೂ ಆಗಿಲ್ಲ ಅಂತ ಸಚಿವ ಆನಂದ್ ಸಿಂಗ್ ಅವರ ಮಾತು. ನ್ಯಾಯದ ಪರ ಧ್ವನಿ ಎತ್ತಿದ್ರೆ ಜೈಲಿಗೆ ಹಾಕಿಸ್ತಾರೆ ಅಂತ ಅಧಿಕಾರಿಗಳು ಕೂಡ ಸರಿಯಾದ ಮಾಹಿತಿ ಕೊಡ್ತಿರುವಂತೆ. ಆನಂದ್ ಸಿಂಗ್ ಹಾಗೂ ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಹೊಸಪೇಟೆಯಿಂದ ಬರ್ತಿರುವಂತಹ ಸುದ್ದಿ, ಸಚಿವ ಆನಂದ್ ಸಿಂಗ್ ಆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನುವ ಆರೋಪ ಕೇಳಿ ಬಂದಿದೆ. ಆ ಆ ಆ ಜಾಗ ಸೇರ್ಬೇಕಾಗಿದ್ದು ನೀರಾವರಿ ಇಲಾಖೆಗೆ ಅಂತ. ಸೊ ಅಲ್ಲಿ ಎಕರೆ ಜಾಗಗಳನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ. ಆನಂದ್ ಸಿಂಗ್ ಆಪ್ತರಿಂದ ಲೇಔಟ್ ನಿರ್ಮಾಣ ಆಗಿದೆ ಅಂತ ಆರೋಪ. ಎರಡು ಸಾವಿರದ ಎಂಟು ಇಪ್ಪತ್ತೈದು ಎಕರೆಯನ್ನು ಖರೀದಿಸಿದ್ರು ಆನಂದ್ ಸಿಂಗ್. ಎರಡು ಎಕರೆಯಲ್ಲಿ ಬೃಹತ್ ಬಂಗಲೆ ಕಟ್ಟಿದ್ದಾರೆ. ಇನ್ನು ಮಿಕ್ಕದ ಇಪ್ಪತ್ತ್ಮೂರು ಎಕರೆ ನಿರ್ಮಾಣ ಮಾಡಿದ ಲೇಔಟ್ ನಿರ್ಮಾಣ ಆಗಿದೆ. ಆ ಥರದ್ದೆಲ್ಲ ಉಳಿದ ಸ್ಥಳದಲ್ಲಿ ಅತ್ಯಾಧುನಿಕ ಲೇಔಟ್ ನಿರ್ಮಾಣ ಮಾಡಿದ್ದಾರಂತೆ. ಸುರಕ್ಷಾ ಎಂಟರ್ಪ್ರೈಸಸ್ನಿಂದ ಲೇಔಟ್ ನಿರ್ಮಾಣ ಆಗಿದೆ. ಕಾಲುವರಿ ಒತ್ತುವರಿ ಮುಚ್ಚಿ ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಮಾಡ್ತಿದ್ದಾರೆ. ಒತ್ತುವರಿ ಆರೋಪ ಇಲ್ಲ ಅಂತ ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ ಸಚಿವ ಆನಂದ್ ಸಿಂಗ್ ಅವರು.
ಒಂದು ಸಲ ಸರ್ಕಾರಿ ಜಮೀನು ಸ್ವಾಧೀನ ಪಡಿಸ್ಕೊಂಡ್ಮೇಲೆ ಅದನ್ನ ಬೇರೆ ಉದ್ದೇಶಕ್ಕಾಗಲಿ ಮತ್ತೆ ಇದಕ್ಕೆ ಮಾಡ್ ಉಪಯೋಗ ಮಾಡಬೇಕಂದ್ರೆ ಡಿ ನೋಟಿಫಿಕೇಶನ್ ಕಂಪಲ್ಸರಿ. ಇವರು ಯಾವುದೇ ರೀತಿಯ ಡಿ ನೋಟಿಫಿಕೇಶನ್ ಆಗದೆ ನಗರಸಭೆಯಲ್ಲಿ ಒಂದು ಅದಲು ಬದಲು ಅಂತ ठराವ್ ಮಾಡ್ಕೊಂಡು ಅದ್ರ ಮೇಲೆ ಇವರು ಲೈನ್ ಯು ಜಿ ಡಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಂಬತ್ತು ಎಂಬತ್ತೊಂದರಲ್ಲಿ ಸ್ವಾಧೀನಪಡಿಸಿಕೊಂಡಂಥ ಜಮೀನನ್ನು ಇವರು ತಮ್ಮ ಇಷ್ಟಾನುಸಾರ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅದು ಚೇಂಜ್ ಮಾಡ್ಕೊಂಡಾರೆ sir. U G D line ಒಳಚರಂಡಿ ಯೋಜನೆ ಈ ಈಗ ಅವರು ಏನು ಈ ಯು ಜಿ ಡಿ ಲೈನ್ ಬದಲಾವಣೆ ಮಾಡಿರೋದಕ್ಕೋಸ್ಕರ ಹೊಸಪೇಟೆಯಲ್ಲಿ ಎಲ್ಲ ಕಡೆ ಮ್ಯಾನ್ಹೋಲ್ಗಳು ತುಂಬಿ ಗಬ್ಬ ನೀರು ಹೊರಗೆ ಬಂದು.
ಆರೋಪ ಏನಂತ ಹೇಳಿದ್ರೆ, ಹೊಸಪೇಟೆಯಲ್ಲಿ ಆಲ್ಮೋಸ್ಟ್ ಆಲ್ ಸರ್ವಾಧಿಪತ್ಯಕ್ಕೆ ಆಳ್ವಿಕೆ ನಡೀತಾ ಇದೆ. ಇಲ್ಲಿ ಹೊಸಪೇಟೆ ಅಧಿಕಾರಿಗಳನ್ನು ಎಲ್ಲ ಒತ್ತಡ ಮೇರೆಗೆ ಕೆಲಸ ಮಾಡಿ, ಯಾರು ಸ್ವತಂತ್ರ ಕೆಲಸ ಮಾಡ್ತಾ ಇಲ್ಲ ಹೊಸಪೇಟೆ ಅಧಿಕಾರಿಗಳು. ಯಾರು ಧ್ವನಿ ಎತ್ತುತ್ತಾರ, ಯಾರ ಧ್ವನಿ ಎತ್ತುತ್ತಾರ ಅವ್ರಿಗೆ ನ್ಯಾಯ ನ್ಯಾಯದ ಪರವಾಗಿ ಧ್ವನಿ ಎತ್ತರಿಗೆಲ್ಲ ಜೈಲಿಗೆ ಕಟ್ಟೋದು, ಯಾವ್ದು ವ್ಯವಸ್ಥಿತವಾಗಿ ಅವರಿಗೆ ಕೇಸ್ ಬುಕ್ ಮಾಡಿ ಒಳಗೆ ಕಳಿಸಿಬಿಡ್ತಾರೆ, ಮುಗಿತು ಅಟ್ರಾಸಿಟಿ ಕೇಸ್. ಸರ್, ಒಂದು ಬಂದ್ಬಿಟ್ಟು ಯು ಜಿ ಡಿ ಲೈನ್ ಏನಿದೆ, ಯು ಜಿ ಡಿ ಲೈನ್ ಸರ್ಕಾರ ಈಗೂ ಒಳ ಚರಂಡಿ ಯೋಜನೆ ಅಂತೇಳಿ ಬರ್ತಾ ಇದೆ, ಅದ್ರ ಮೇಲೆ ಪ್ಲಾಟ್ಸ್ಗಳಾಗಿದ್ದಾವೆ. ಎರಡನೇದು ಬಂದ್ಬಿಟ್ಟು ಹೆಚ್ಚುವರಿ ನೀರು ಬಂದು ಬಂದಿದ್ದು ಏನು ಎಸ್ಕೇಪ್ ಗೇಟ್ ಮುಖಾಂತರ ಹರಿಸಿ ಏನು ನದಿಗೆ ಬಿಡ್ತಾರೆ ಅವರು ಮುಂದಕ್ಕೆ ಪವರ್ ಲೈನ್ ಕೆಳಗಡೆಯಿಂದ ಹೋಗಿ, ಅದೊಂದು ನೀರ ಸಣ್ಣವರ ಇಲಾಖೆದು ಜಾಗ ಕೂಡ ಒತ್ತುವರಿ ಮಾಡ್ಕೊಂಡ್ರೆ. ಮೂರನೇದು ಬಂದ್ಬಿಟ್ಟು ಅನಾಧೀನ ಲ್ಯಾಂಡ್ ಇದೆ ಒಂದು ಸೆಂಟ್ಸ್, ಅದು ಇದಕ್ಕೆ ಸೇರಿದ್ದು, ಅದು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಬೇರೆ ಹೆಸರ ಮೇಲೆ ಲಕ್ಷ್ಮೀ ಏನೋ ಹೆಸರ ಮೇಲೆ ಇದೆ, ಆ ಅವ್ರಿಗೆ ಕೂಡ ಪ್ರೈವೇಟ್ ಲ್ಯಾಂಡ್ ಕೂಡ ಅದು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಮತ್ತಷ್ಟು ಮಾಹಿತಿ ಹೊಸಪೇಟೆಯಿಂದ ನನ್ನ ಸಹೋದ್ಯೋಗಿ ವಿನಾಯಕ್ ಬಡಿಗೇರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Vinayak. Okay, ಮತ್ತೆ ರೀಕನೆಕ್ಟ್ ಮಾಡೋಣ, ಮತ್ತೆ ಮಾತಾಡೋಣ. ಒಂದು ಸ್ವಲ್ಪ ಏನೋ ಟೆಕ್ನಿಕಲ್ ಇಶ್ಯೂ ಸೊ ಕಟ್ಟಾಯಿತು. Let's see ಆಗುತ್ತಾ ಆ ಥರ, ಏನು ಮಾಡೋಕ್ಕಾಗಲ್ಲ. ಎರಡು ಎಕರೆ ಬೃಹತ್ ಬಂಗಲೆ ಮಧ್ಯಭಾಗದಲ್ಲಿ ನೋಡ್ತಾ ಇರೋದು, ಹೊಸಪೇಟೆಯ ರಿಂಗ್ ರೋಡಲ್ಲಿ ಹೋಗ್ಬೇಕಾದ್ರೆ ಕಾಣಿಸುತ್ತೆ. ಅದ್ಭುತವಾದಂಥ ಬಂಗಲೆ ಆನಂದ್ ಸಿಂಗ್ ಅವ್ರದ್ದು. ಭೂ ಒತ್ತುವರಿ ಮಾಡ್ಕೊಂಡು ಕಟ್ಟಿದ್ದಾರೆ. ಜೊತೆಗೆ ಪಕ್ಕನೆ ಸುರಕ್ಷಾ ಲೇಔಟ್ ಇದೆ. ಒತ್ತುವರಿ ಮಾಡ್ಕೊಂಡಿರೋ ಆರೋಪ ಅವರ ವಿರುದ್ಧ ಈಗ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದವರು ಹೇಳ್ತಿದ್ರು. ಸೊ ಜೈಲಿಗೆ ಹಾಕಿಸ್ತಾರಂತೆ, ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಕೇಳಿದ್ರೆ ಸರಿಯಾಗಿ ಮಾಹಿತಿ ಕೊಡಲ್ವಂತೆ. ಆದರೆ ಆನಂದ್ ಸಿಂಗ್ ಅವರು ಇದನ್ನ ತಳ್ಳ ಹಾಕ್ತಿದ್ದಾರೆ, ನಿರಾಕರಿಸ್ತಾ ಇದ್ದಾರೆ. ಒತ್ತುವರಿ ಆ ಥರ ಏನಾಗಿಲ್ಲ, ನಮ್ಮ ಜಾಗ ಇದು ಅಂತ ಅವರು ಹೇಳ್ತಿದ್ದಾರೆ. ಕಾಲುವರಿ ಕಾಲುವೆ ದಾರಿಯನ್ನ ಮುಚ್ಚಿದ್ದಾರೆ ಅನ್ನೋ ಆರೋಪ. ಇದು ಹೊಸಪೇಟೆಯಿಂದ ಬರ್ತಿರುವಂಥ ಸುದ್ದಿ. ಕೊರೋನಾ ಜಾಗೃತಿ ಬಗ್ಗೆ ನೆಟ್ವರ್ಕ್ ಏಟೀನ್.